ಅಣ್ಣ, ಮಂತ್ರಾಲಯ ಎಷ್ಟು ಬದಲಾಗಿದೆ ಅಲ್ಲ?
ಹೌದಮ್ಮ, ಈಗ ಎರಡು ವರ್ಷದಿಂದ ತುಂಬ ಬದಲಾಗಿದೆ.
ನಾನಂತೂ ಮಂತ್ರಾಲಯಕ್ಕೆ ಬರ್ದೆ ಎಷ್ಟು ವರ್ಷ ಆಗಿತ್ತೋ ಏನೋ ಅಣ್ಣ. ನನಗಂತೂ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ. ಅಂತೂ ಇಂತೂ ರಾಯರ್ ನನ್ನ ಕರೆಸ್ಕೊಂಡ್ರು ಅನ್ನೋದೇ ನನಗೊಂದು ದೊಡ್ಡ ಖುಷಿ.
ಸರಿ ಸರಿ, ಬನ್ನಿ ಬನ್ನಿ. ಮೊದಲು ಮಂಚಾಲಮ್ಮನ ದೇವಸ್ಥಾನಕ್ಕೆ ಹೋಗಿ ದೇವಿ ದರ್ಶನ ತಗೊಂಡು ಆಮೇಲೆ ರಾಯರ ಮಠಕ್ಕೆ ಹೋಗೋಣ.
ಮಾಮ, ಇದು ಯಾವ ದೇವ್ರು?
ಇವರು ರಾಘವೇಂದ್ರ ಸ್ವಾಮಿ ಅಂತ ಮಗಳೇ. ಇವರು ದೇವರಲ್ಲ, ಗುರುಗಳು.
ಗುರುಗಳ ಹಂಗಂದ್ರೆ?
ಗುರುಗಳು ಅಂದರೆ ಶ್ರೇಯಾ, ಇವರು ದೇವರಿಗೆ ತುಂಬ ಹತ್ರ, ಆಮೇಲೆ ತುಂಬ ಪ್ರಿಯವಾಗಿರೋರು ಇವರು. ನಾವು ಇವ್ರ ಹತ್ರ ಏನು ಬೇಡ್ತೀವೋ ಅದನ್ನು ಇವರು ದೇವ್ರ ಹತ್ರ ಕೇಳ್ತಾರೆ, ಅದು ನಮಗೆ ಈಡೇರುತ್ತೆ. ಅರ್ಥ ಆಯ್ತಾ?
ಹ್ಞೂ, ಹೌದಾ? ಹೌದು ಪುಟ, ನಾವು ಇವ್ರ ಹತ್ರ ಏನ್ ಬೇಡ್ತೀವೋ ಅದನ್ನ ಅವ್ರು ನಮಗೆ ಈಡೇರಿಸ್ಕೊಡ್ತಾರೆ. ಚೆನ್ನಾಗಿ ವಿದ್ಯೆ ಬುದ್ಧಿ ಆರೋಗ್ಯ ಕೊಟ್ಟು ಕಾಪಾಡಿ ರಾಯರೇ, ನಮ್ಮನ್ನ ರಕ್ಷಿಸ್ರಿ ಅಂತ ಕೇಳ್ಕೊಳ್ಳಿ. ಅವರು ಸದಾ ನಮ್ಮ ಜೊತೆಗಿರ್ತಾರೆ. ಸೌಮ್ಯ, ನೀನು ಈ ಮುಂಚೆ ಯಾವಾಗಾದ್ರೂ ಮಂತ್ರಾಲಯಕ್ಕೆ ಬಂದಿದ್ಯಾ? ಬಂದಿದ್ದೀನಿ ಅತ್ತೆ, ಅದೇ ತುಂಬ ಕಡಿಮೆ ಬಂದಿರೋದು. ನಮ್ಮಮ್ಮಂಗೂ ರಾಯರಂದ್ರೆ ತುಂಬ ಪ್ರೀತಿ. ಹೋ ಹೌದಾ? ನಾವಂತೂ ಪ್ರತಿ ವರ್ಷ ಬರ್ತಾ ಇರ್ತೀವಿ. ಮುಂದಿನ ಸತಿ ಬಂದಾಗ ನಿಮ್ಮಮ್ಮನ ಜೊತೆ ಕರ್ಕೊಂಡ್ ಬರೋಣ. ನಮ್ಮಮ್ಮಂಗೆ ಇಲ್ಲಿ ಬರಬೇಕು ಅಂತ ತುಂಬ ಆಸೆ ಅತ್ತೆ, ಆದರೆ ಏನು ಮಾಡೋದು, ಅಪ್ಪಂಗೆ ಕರ್ಕೊಂಬರೋಕೆ ಅಷ್ಟು ಶಕ್ತಿ ಇರಲಿಲ್ಲ. ಆದರೆ ನಾನೀಗ ಬಂದಿದ್ದೀನಲ್ವಾ, ಇದನ್ನ ಕೇಳಿದ್ರೆ ಅಮ್ಮ ತುಂಬ ಖುಷಿ ಪಡ್ತಾಳೆ. ಹೌದಮ್ಮ, ರಾಯರ ಸನ್ನಿಧಿಗೆ ಬರ್ಬೇಕಂದ್ರೆ ತುಂಬ ಪರೀಕ್ಷೆನ ಎದುರಿಸ್ಬೇಕಾಗತ್ತೆ. ಯಾರು ಅಷ್ಟು ಸುಲಭವಾಗಿ ಯಾರನ್ನೂ ರಾಯರು ಕರ್ಕೊಳೋದಿಲ್ಲ. ನಿಮ್ಮಮ್ಮನೂ ಖಂಡಿತ ಮುಂದಿನ ವರ್ಷ ಬರ್ತಾರೆ, ಕರ್ಕೊಂಡ್ ಬರೋಣ. ನೀವು ಹೇಳಿದ್ದು ನಿಜ ಅತ್ತಿಗೆ. ಇಷ್ಟು ವರ್ಷನ ನಾನು ಎಷ್ಟು ಕಾದಿದ್ದೀನಿ, ಈ ವರ್ಷ ನನಗೆ ರಾಯರ ಆಶೀರ್ವಾದ ಸಿಗ್ತಾ ಇದೆ. ಹೌದು ಅತ್ತೆ, ನಾನು ರಾಯರ್ನ ತುಂಬಾ ನಂಬ್ತೀನಿ. ಅತ್ತೆ, ನಾನು ಸೇವೆ ಮಾಡ್ಬೋದಾ? ಖಂಡಿತ ಮಾಡಮ್ಮ, ನಾನು ಮಾಡ್ತೀನಿ, ನೀನು ಮಾಡು, ಆಯ್ತಾ? ಹ್ಮ್, ನಾನು ಕೂಡ ಸೇವೆ ಮಾಡ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು ಅಲ್ವಾ ಅತ್ತೆ?
ಹೌದು ಕಣೋ ರಾಜೇಶ, ತುಂಬಾ ಜನನೂ ಇಲ್ಲ, ಸಂತೃಪ್ತಿಯಾಗಿ ದರ್ಶನ ಮಾಡ ಮಾಡಿದ್ದಾಯ್ತು ನೋಡು.
ಹೌದು, ಈ ಶಾಂತ ಮತ್ತೆ ಸೌಮ್ಯ ಎಲ್ಲಿ?
ಅವರಿಬ್ರು ರಾಯರ್ ಸೇವೆ ಮಾಡ್ತಾ ಇದಾರೆ ಅಣ್ಣ. ಅಮ್ಮ, ನಾನು ಅಕ್ಕ ಇಲ್ಲೇ ಆಟ ಆಡ್ತೀವಿ. ಹೌದಮ್ಮ, ಇಲ್ಲೇ ಆಟ ಆಡ್ತಿರ್ತೀವಿ. ಬೇಡ ಮಕ್ಕಳ, ತುಂಬಾ ಜನ ಇದ್ದಾರೆ, ಮತ್ತೆ ಏನಾದ್ರು ತಪ್ಪಿಸ್ಕೊಂಡ್ಬಿಡ್ತೀರಾ? ಇಲ್ಲ ಅಮ್ಮ, ಪ್ಲೀಸ್.
ಆಟಾಡ್ಲಿ ಬಿಡು ಶಾರದಾ, ಇಲ್ಲೇ ಆಟ ಆಡ್ತಿರ್ತಾರೆ ಮಕ್ಕಳು, ಎಲ್ಲಿ ಹೋಗ್ತವೆ?
ಹ್ಮ್ ಸರಿ, ಇಲ್ಲೇ ಆಟ ಆಡ್ಬೇಕು, ಮತ್ತೆ ಆ ಕಡೆ ಈ ಕಡೆ ಎಲ್ಲೂ ಹೋಗೋವಾಗಿಲ್ಲ. ಇಲ್ಲೇ ಆಟ ಆಡ್ಕೊಳ್ಳಿ, ನಾನು ಕರೆದ ತಕ್ಷಣ ಬಂದ್ಬಿಡಿ, ಸರಿನಾ? ಸರಿ ಅಮ್ಮ. ಆಯ್ತಮ್ಮ.
ಇಲ್ಲಿಗೆ ಬಂದ್ರೆ ಶಾರದಾ, ಮನ್ಸಿಗೆ ಎಷ್ಟು ನೆಮ್ಮದಿ ಅಂದ್ರೆ ಇಲ್ಲಿ ಬಿಟ್ಟು ಬೇರೆ ಯಾವ ಕಡೆ ಹೋಗೋಕ್ಕೂ ಮನ್ಸೇ ಆಗಲ್ಲ ನೋಡು.
ಹೌದಣ್ಣ.
ನೀವಿಬ್ರು ಇಲ್ಲೇ ಕೂತಿರಿ, ನಾನು ಹೋಗ್ಬಿಟ್ಟು ಸೌಮ್ಯಂಗೆ ಮತ್ತೆ ಅಮ್ಮಂಗೆ ನೋಡ್ಕೊಂಡು ಬರ್ತೀನಿ.
ಇರ್ಲಿ ಬಿಡು ರಾಜೇಶ, ಹಾಗೆಲ್ಲ ಹೋಗ್ಬೇಡ, ಅವರು ಸೇವೆ ಮಾಡ್ತಾ ಇದ್ದಾರೆ, ಮನಸ್ಸು ತುಂಬ ಮಾಡ್ಬಿಟ್ಟೆ ಬರ್ಲಿ.
ಹೌದಪ್ಪ, ಅವ್ರು ಬರ್ತಾರೆ ಬಿಡು.
ನೀವೆಲ್ಲ ಇಲ್ಲಿ ಕೂತಿದ್ದೀರಾ, ನಾವು ಹುಡುಕಿ ಹುಡುಕಿ ಸಾಕಾಯ್ತು.
ಇಲ್ಲ ಕಣೆ, ನೀವು ಸೇವೆ ಮಾಡ್ತಾ ಇದ್ರಲ್ಲ, ಹಾಗಾಗಿ ನಾವೇ ಒಂದ್ ಕಡೆ ಬಂದು ಕೂರೋಣ ಅಂತ ಕೂತ್ವಿ. ಸೇವೆ ಎಲ್ಲ ಮುಗೀತಾ?
ಹ್ಞೂ ರೀ, ಸೇವೆನೂ ಆಯ್ತು, ರಾಯರ ದರ್ಶನವೂ ತುಂಬಾ ಚೆನ್ನಾಗಾಯ್ತು. ಏನ್ ಸೌಮ್ಯ, ನಿಂದು ಸೇವೆ ಎಲ್ಲ ಆಯ್ತಾ? ಆಯ್ತು ಚಿಕ್ಕಮ್ಮ, ಮನ್ಸಿಗಂತೂ ತುಂಬಾ ಸಮಾಧಾನ ಅನ್ನಿಸ್ತಾ ಇದೆ ನೋಡಿ. ಹೌದು ಸೌಮ್ಯ, ರಾಯರ ಸನ್ನಿಧಿ ಅಂದ್ರೇನೆ ಹಾಗೆ, ಎಲ್ಲರಿಗೂ ಮನ್ಸಿಗೆ ನೆಮ್ಮದಿ ಕೊಟ್ಬಿಟ್ಟೆ ಅವ್ರು ಕಳ್ಸೋದು.
ಆಯ್ತಾಗಿದ್ರೆ ಬೇಗ ಬೇಗ ಹೊರಡೋಣ ಬನ್ನಿ, ಮತ್ತೆ ಬೇರೆ ದೇವಸ್ಥಾನಕ್ಕೆ ಹೋಗ್ಬೇಕಲ್ವಾ? ಹೌದೌದು, ನಡೀರಿ ಬೇ ಬೇಗ. ಮಕ್ಳನ್ನ ಕರೆಯಮ್ಮ ಶಾರದಾ.
ಅಯ್ಯ ಅಯ್ಯ, ನಾವಿನ್ನು ಇವಾಗ ಸೇವೆ ಮುಗಿಸ್ಕೊಂಡು ಬಂದಿದ್ದೀವಿ, ಒಂದ್ ಐದು ನಿಮಿಷ ಕೂರ್ತೀವಿ ತಡೀರಿ.
ಕೂತ್ಕೊಳ್ಳೆ ಮಾರೈತಿ, ಯಾರು ಬೇಡ ಅಂದ್ರು. ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಪ್ರಸಾದ ಶುರು ಆಗುತ್ತೆ, ಇಲ್ಲೇ ಪ್ರಸಾದ ತಗೊಂಡು ಪಂಚಮುಖಿಗೆ ಹೊರಡೋಣಂತೆ.
ಆಯ್ತು, ಹಂಗೆ ಮಾಡೋಣ.
ಪ್ರಸಾದ ಶುರು ಆಯ್ತು ಅನ್ಸುತ್ತೆ, ಬೇಗ ಹೊರಡೋಣ ಬನ್ನಿ.
ಆಯ್ತು ನಡೀರಿ.
ಹ್ಮ್, ಆಯ್ತು ಹೊರಡೋಣ. ಸರಿಯಪ್ಪ.
ಹಬ್ಬ, ಏನ್ ಸುಸ್ತು ರೀ, ಎರಡು ದಿನ ಹೋಗಿ ಬಂದಿದ್ದಕ್ಕೆ. ಅಲ್ಲಿ ಹೋದಾಗ ಏನು ಗೊತ್ತಾಗಲ್ಲ, ವಾಪಸ್ ಊರಿಗೆ ಬಂದಾಗ ಏನೋ ನೋಡ್ರಿ ಎಲ್ಲ ಸುಸ್ತು ಗೊತ್ತಾಗೋದು.
ಹ್ಞೂ, ಮತ್ತೆ ದೇವ್ರಿಗೆ ಹೋಗಿ ಬರೋದು ಊರಿಗೆ ಹೋಗಿ ಬರೋದು ಅಂದ್ರೆ ಅಷ್ಟು ಸುಲಭ ಅನ್ಕೊಂಡ್ಬಿಟ್ಟಿದ್ಯಾ?
ಸೌಮ್ಯ, ಎಲ್ರಿಗೂ ಒಂದ್ ಸ್ವಲ್ಪ ಚಹಾ ಮಾಡ್ಕೊಂಡು ತಗೊಂಡ್ಬರ್ತೀಯಾ? ಹ್ಞೂ ಅತ್ತೆ, ತಗೊಂಡ್ಬರ್ತೀನಿ.
ಶಾಂತ, ಊರಲ್ಲಿ ಇನ್ನೊಂದು ವಿಷಯ ಹೇಳೋದು ಮರ್ತೆ ಕಣ ನಿನಗೆ.
ಏನ್ರಿ ಅದು?
ಸೌಮ್ಯ ರಮ್ಮಂದು ಕಣೆ.
ಯಾಕ್ರಿ, ಏನಾಯ್ತು?
ಅದೇ ಕಣೆ, ನಾನು ರಮ್ಮಂಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ವಾ, ಅದು ಏನೋ ಸೌಮ್ಯನ ಮದುವೆ ಟೈಮಲ್ಲಿ ಅವರು ಕಾಲಿಗೆ ಏಟು ಮಾಡ್ಕೊಂಡ್ಬಿಟ್ಟಿದ್ರಂತೆ. ಅದು ಅವರಿಗೆ ಗೊತ್ತೇ ಆಗಲಿಲ್ಲ. ಆಮೇಲೆ ಬರ್ತಾ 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 ಅದು ಸಡನ್ನಾಗಿ ನೋವು ಬಂದ್ಬಿಟ್ಟಿದೆ ಅಂತೆ. ನೋವು ಬಂದು ಡಾಕ್ಟ್ರ್ ಹತ್ರ ಹೋದರೆ ಫುಲ್ ಅದು ಒಂಥರ ಗ್ಯಾಗ್ರಿಂಗ್ ಟೈಪ್ ಆಗಿಬಿಟ್ಟಿದೆ, ಅದನ್ನು ಆಪ್ರೇಷನ್ ಮಾಡಬೇಕು ಅಂತ ಏನೋ ಹೇಳಿದ್ರಂತೆ. ಬೀಗರು ಹೇಳ್ತಾ ಇದ್ರು ನನಗೆ, ನಾನು ಊರಲ್ಲಿ ಮರ್ತುಬಿಟ್ಟೆ ಹೇಳೋದು ನಿಮಗೆಲ್ಲ.
ಅಯ್ಯಯ್ಯೋ, ಚೆನ್ನಾಗೇ ಇದ್ರಲ್ರಿ, ಇದೇನ್ ಮಾಡ್ಕೊಂಡ್ಬಿಟ್ರು ಬೀಗ್ರು?
ಹ್ಞೂ ಕಣೆ, ಪಾಪ ನೋಡು, ಈಗ ಅವರೇ ಬೀಗ್ರೆ ನೋಡ್ಕೊತಾ ಇದ್ದಾರೆ. ಸೌಮ್ಯಂಗೆ ಈ ವಿಷಯ ಗೊತ್ತಾಪ? ಇಲ್ವೋ ರಾಜೇಶ, ಬೀಗ್ರೂ ತಿಳಿಸ್ಬೇಡ್ರಿ ಅಂದಿದ್ರು. ನಾವು ಈಗ ದೇವರಿಗೆಲ್ಲ ಹೋಗಿ ಬರೋದಿತ್ತಲ್ಲ, ಹಾಗಾಗಿ ತಿಳಿಸಿರ್ಲಿಲ್ಲ. ಇವಾಗ ತಿಳಿಸೋಣ ಅವಳಿಗೆ ಬಂದಮೇಲೆ.
ಸೌಮ್ಯಂಗೂ ಮತ್ತೆ ರಾಜೇಶಂಗೂ ಜೊತೆ ಮಾಡಿ ಊರಿಗೆ ಕಳಿಸ್ಕೊಡೋಣ. ಅವಳೊಂದ್ ಸ್ವಲ್ಪ ಅವ್ರ ಅಮ್ಮನ ಜೊತೆ ಇದ್ದು ಬರ್ಲಿರಿ.
ಹ್ಞೂ ಕಣೆ, ಪಾಪ ಮತ್ತು ಅವ್ರಿಗೂ ಯಾರಿಲ್ಲ, ಸೌಮ್ಯ ಒಬ್ಳೆ, ಎಲ್ಲ ನೋಡ್ಕೊಳಕ್ಕೆ ಕಷ್ಟ ಆಗುತ್ತೆ. ರಾಜೇಶನು ಹೋಗಲಿ, ಅಲ್ಲಿದೇನಂತ ನೋಡಿಕೊಂಡು ನಾವು ಎಲ್ಲ ಹೋಗಿ ನೋಡ್ಕೊಂಬರೋಣ.
ಹ್ಞೂ ರೀ, ಅಷ್ಟು ಮಾಡಿದ್ರೆ ಆಯ್ತು. ಪಾಪ ಸೌಮ್ಯ, ಕೇಳೋಕೆ ಬೇಜಾರು ಅನ್ನಿಸ್ತಾ ಇದೆ ಇದೆಲ್ಲ. ಹೌದಮ್ಮ ಶಾರದಾ, ಪಾಪ ನಮ್ಮ ಸೌಮ್ಯ.
ರಾಜೇಶ, ಈ ವಿಷಯನ ನೀನೇ ಸೌಮ್ಯಂಗೆ ತಿಳಿಸ್ಬಿಡಪ್ಪ. ಆಯ್ತಪ್ಪ, ತಿಳಿಸ್ತೀನಿ. ಹಾಗೆ ಅವ್ರ ಊರಿಗೂ ಕರ್ಕೊಂಡು ಹೋಗಿ ಒಂದೆರಡು ದಿನ ನೀನು ಇದ್ದು ಅವಳನ್ನ ಬಿಟ್ಟು ಬಂದ್ಬಿಡು. ಸರಿಯಪ್ಪ, ಹಾಗೆ ಮಾಡ್ತೀನಿ.
ದೇವರಿಗೆಲ್ಲ ಹೋಗಿ ಬಂದು ತುಂಬ ಸುಸ್ತಾಗ್ಬಿಟ್ಟಿದೆ ಅಲ್ವಾ ರೀ?
ಹೌದು ಸೌಮ್ಯ.
ನಾನಂತರ ಒಂದು ಸ್ವಲ್ಪ ಹೊತ್ತು ಹಾಗೆ ಅಡ್ಡ ಹಾಕ್ತೀನಿ.
ಇಲ್ಲ ಸೌಮ್ಯ, ಅದು ನಾನು ನಿನಗೇನೋ ಹೇಳಬೇಕಿತ್ತು.
ಏನ್ರಿ ಅದು?
ಏನಿಲ್ಲ, ಮಾವ ಆ, ಅಪ್ಪಾಜಿಗೆ ಫೋನ್ ಮಾಡಿದ್ರಂತೆ. ನಿಮ್ಮಮ್ಮಗೇನೋ ಹುಷಾರಿಲ್ವಂತೆ, ಹಾಸ್ಪಿಟ್ಲಿಗೆ ಸೇರಿಸಿದ್ರಂತೆ. ಅದೇನೋ ಕಾಲಿಗೆ ಗಾಯ ಥರ ಆಗಿ ಆಪ್ರೇಷನ್ ಮಾಡಿದ್ದಾರೆ. ಈಗ ಮನೆಗೆ ಕರ್ಕೊಂಡು ಹೋಗಿದ್ದಾರಂತೆ. ಇವಾಗ ಹೊರಡ್ಬಿಟ್ಟು ನೋಡ್ಕೊಂಬರೋಣ.
ಏನ್ರಿ ಹೇಳ್ತಾ ಇದ್ದೀರಾ? ನಮ್ಮಮ್ಮಂಗೆ ಏನಾಯ್ತಂತೆ?
ಭಯ ಪಡೋದೇನೂ ಇಲ್ಲ ಸೌಮ್ಯ, ಆಪ್ರೇಷನ್ ಆಗಿದೆ ಸಣ್ಣದಾಗಿ. ಬಾ, ಹೊರಡ್ಬಿಟ್ಟು ನೋಡ್ಕೊಂಬರೋಣ.
ನೀವೆಲ್ಲ ನನಗೆ ಈಗ ತಿಳಿಸ್ತಾ ಇದ್ದೀರಲ್ಲ, ಮುಂಚೆನೆ ಯಾಕೆ ಯಾರೂ ತಿಳಿಸಿಲ್ಲ?
ಇಲ್ಲ, ಅಪ್ಪಗೆ ಮಾವನೇ ಹೇಳಿದ್ರಂತೆ, ತಿಳ್ಸಕ್ ಹೋಗ್ಬೇಡಿ, ಅವಳು ಬೇಜಾರಾಗ್ತಾಳೆ, ನೀವು ದೇವರಿಗೆಲ್ಲ ಹೋಗಿ ಬಂದ್ಮೇಲೆ ತಿಳಿಸಿ ಅಂತ ಹೇಳಿದ್ರು. ಹಾಗಾಗಿ ಅವ್ರು ಯಾರೂ ತಿಳಿಸಿರ್ಲಿಲ್ಲ. ಇವಾಗ ತಿಳಿಸಿ ಕರ್ಕೊಂಡು ಹೋಗ್ಬಾ ಅಂತ ಹೇಳಿದ್ರು. ಬಾ, ಈಗ ಮಾತಾಡ್ಕೊಂತ ಟೈಮ್ ವೇಸ್ಟ್ ಮಾಡೋದು ಬೇಡ, ಬೇಗ ಬೇಗ ಹೋಗೋಣ.
ಆಯ್ತು ಬನ್ನಿ, ಬೇಗ ಕರ್ಕೊಂಡು ಹೋಗಿ ನನಗೆ ನಾನು ಅಮ್ಮನ ನೋಡಬೇಕು.